ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ. ನಾವಿನ್ನು ನಮ್ಮ ಚಾನೆಲ್ನಲ್ಲಿ ಶುರು ಮಾಡ್ತಾ ಇದ್ದೇವೆ karnataka ದ ಪ್ರಸಿದ್ಧ ಜಿಲ್ಲೆಗಳ ಕಿರುಪರಿಚಯಗಳನ್ನು. ಅದರಲ್ಲಿ ಈ ದಿನ ಮೊದಲಿಗೆ ಚಿಕ್ಕಮಗಳೂರಿನಿಂದ ಪ್ರಾರಂಭಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಚಿಕ್ಕಮಗಳೂರು ಜಿಲ್ಲೆಯು karnataka ದ ಅತಿ ಸುಮಧುರ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದು. ಪ್ರವಾಸಿಗಳ ಸ್ವರ್ಗವಾಗಿರುವ ಈ ಜಿಲ್ಲೆಯು ಬೆಂಗಳೂರಿನಿಂದ ಸುಮಾರು 247 ಕಿಲೋಮೀಟರ್ ದೂರದಲ್ಲಿದ್ದು ಮನಮೋಹಕ ಗಿರಿಧಾಮಗಳನ್ನು ಹೊಂದಿದೆ. ಈ ಜಿಲ್ಲೆಯನ್ನು ಗಿರಿಧಾಮಗಳ ರಾಣಿ ಎಂದರೂ ಅತಿಶಯೋಕ್ತಿಯಲ್ಲ.
ಅದೇನು ನಾನು ಮಾಡಲಿ ನೀ ನನ್ನ ನೋಡಲು, ಅದಾವ ಹಾಡು ಹಾಡಲಿ ನಿಂಗೆಲ್ಲ.
ಈ ಜಿಲ್ಲೆಯ ಹೆಚ್ಚು ಪ್ರದೇಶ ಮಲೆನಾಡಾಗಿದ್ದು ನಿತ್ಯ ಹರಿದ್ವರ್ಣ ಕಾಡುಗಳು, ಗಗನಚುಂಬಿ ಪರ್ವತ ಶ್ರೇಣಿಗಳು ಹಾಗೂ ಅನೇಕ ಜಲಪಾತಗಳ ಸಮ್ಮಿಲನವಾಗಿದೆ. ಹಸಿರು ಹೊನ್ನ ಸಿರಿಯ ನಾಡು coffeenadu Chikkamagaluru. ಈ ಜಿಲ್ಲೆಯು 1947ರವರೆಗೆ ಕಡೂರು ಜಿಲ್ಲೆಯಾಗಿತ್ತು. Chikkamagalur ಎಂಬ ಹೆಸರಿನ ಹಿಂದೆ ಒಂದು ಕುತೂಹಲಕಾರಿ ಕಥೆ ಇದೆ. ಅದೇನೆಂದರೆ, ಸಕ್ಕರೆ ಪಟ್ಟಣದ ರುಕ್ಮಾಂಗದ ಎಂಬ ರಾಜನು ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಬಳುವಳಿಯಾಗಿ ಎರಡು ಊರುಗಳನ್ನು ನೀಡಿದನಂತೆ. ಕಿರಿಯ ಮಗಳಿಗೆ ಕೊಟ್ಟ ಊರು ಚಿಕ್ಕಮಗಳೂರು, ಹಿರಿಯ ಮಗಳಿಗೆ ಕೊಟ್ಟ ಊರು hiremagaluru ಎಂಬುದಾಗಿದೆ. ಈ ಜಿಲ್ಲೆಯು ಚಿಕ್ಕಮಗಳೂರು, ಕಡೂರು, ತರೀಕೆರೆ, ಮೂಡಿಗೆರೆ, ನರಸಿಂಹರಾಜಪುರ, ಕೊಪ್ಪ, ಶೃಂಗೇರಿ ಎಂಬ 7 ತಾಲೂಕುಗಳನ್ನು ಒಳಗೊಂಡಿದೆ. ಗೆಳೆಯರೇ, ಇನ್ನು ಈ ಜಿಲ್ಲೆಯ ವಿಶೇಷತೆಗಳನ್ನು ನೋಡೋಣ ಬನ್ನಿ. ಒಂದು ಸಮೀಕ್ಷೆಯ ಪ್ರಕಾರ ಪ್ರಪಂಚದಲ್ಲಿ ಮನುಷ್ಯರು ವಾಸ ಮಾಡಲು ಯೋಗ್ಯವಾದ ಸ್ಥಳಗಳಲ್ಲಿ switzerland ಮೊದಲನೆಯದಾದರೆ ಎರಡನೆಯದೇ ನಮ್ಮ ರಾಜ್ಯದ ಹೆಮ್ಮೆ Chikkamagalur. karnataka ದಲ್ಲಿ ಹರಿಯುವ ಅನೇಕ ನದಿಗಳು ಹುಟ್ಟುವುದು ಇದೇ ಜಿಲ್ಲೆಯಲ್ಲಿಯೇ. ತುಂಗಭದ್ರಾ, ವೇದ, ನೇತ್ರಾವತಿ, ಹೇಮಾವತಿ, ಕಪಿಲಾ, ಸೋಮಾವತಿ, ಹೆಗತಿ ಮುಂತಾದ ಪ್ರಮುಖ ನದಿಗಳ ಉಗಮ ಸ್ಥಳ ಕೂಡ ಇದೇ Chikkamagalur. karnataka ದ ಅತಿ ಎತ್ತರದ ಗಿರಿಶಿಖರ ಮುಳ್ಳಯ್ಯನಗಿರಿ ಕೂಡ ಇರುವುದು ಇದೇ ಚಿಕ್ಕಮಗಳೂರಿನಲ್ಲಿ.
ವಿಜಯನಗರದ ಸ್ಥಾಪಕರಾದ ಹರಿಹರರಾಯ ಮತ್ತು ಬುಕ್ಕರಾಯರ ಮಾರ್ಗದರ್ಶಕರಾಗಿದ್ದ ಶ್ರೀ ವಿದ್ಯಾರಣ್ಯರು ಶೃಂಗೇರಿಯವರು. ಭಾರತದಲ್ಲಿ ಅತಿ ಹೆಚ್ಚು ಆಕ್ಸಿಜನ್ ಉತ್ಪಾದಿಸುವ ವಲಯಕ್ಕೆ Chikkamagaluru ಸೇರುತ್ತದೆ. ಇದು ಅತಿ ಹೆಚ್ಚು ಮಳೆಯಾಗುವ ಪಶ್ಚಿಮಘಟ್ಟ ಪ್ರದೇಶ ಮತ್ತು ಅತಿ ಕಡಿಮೆ ಮಳೆಯಾಗುವ ಬಯಲು ಸೀಮೆ ಎರಡನ್ನೂ ಹೊಂದಿರುವ ವಿಶಿಷ್ಟ ಜಿಲ್ಲೆಯಾಗಿದೆ. ಹಿಂದೂ ಮತ್ತು ಮುಸ್ಲಿಮರಿಗೆ ಪವಿತ್ರ ಸ್ಥಳವಾದ ದತ್ತಾತ್ರೇಯ ಮತ್ತು ಬಾಬಾ ಬುಡನ್ ಸ್ವಾಮಿ ದರ್ಗಾ ಇರುವುದು ಬಾಬಾ ಬುಡನ್ಗಿರಿಯಲ್ಲಿ. ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕೇಂದ್ರವಾಗಿದೆ. ಚಿಕ್ಕಮಗಳೂರಿನ ಹಿರೇಮಗಳೂರಿನಲ್ಲಿ ಕೋದಂಡರಾಮನ ದೇವಾಲಯವಿದೆ. ಈ ದೇವಾಲಯವು ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ಸ್ಥಾಪಿತವಾದ ಶ್ರೀರಾಮನ ದೇವಾಲಯ ಎಂದು ಪ್ರಖ್ಯಾತಿ ಪಡೆದಿದೆ. hiremagaluru ಕಣ್ಣನ್ ಅವರು ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಲ್ಲಿ ಕನ್ನಡ ಮಂತ್ರಗಳಿಂದ ದೇವರಿಗೆ ಪೂಜಿಸುತ್ತಾರೆ. ತರೀಕೆರೆ ತಾಲೂಕಿನ ಅಜ್ಜಂಪುರದ ಅಮೃತ ಮಹಲ್ ತಳಿಯ ಹಸುಗಳು ಮತ್ತು ಎತ್ತುಗಳು ದೇಶದಲ್ಲೇ ಪ್ರಸಿದ್ಧಿ ಪಡೆದಿವೆ. ಈ ತಳಿಯು ವ್ಯವಸಾಯಕ್ಕೆ ಬಹಳ ಯೋಗ್ಯವಾಗಿದೆ. ಸ್ನೇಹಿತರೆ, ಇನ್ನು Chikkamagaluru ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣಗಳು ಯಾವ್ಯಾವು ಎಂದು ನೋಡೋಣ ಬನ್ನಿ. ಮೊದಲನೆಯದಾಗಿ ಕೆಮ್ಮನಗುಂಡಿ. ಕೆಮ್ಮನಗುಂಡಿ ಭಾರತದ ಒಂದು ಅತ್ಯುತ್ತಮ ಗಿರಿಧಾಮ. ಇದು ಬಾಬಾ ಬುಡನ್ ಅಥವಾ ಚಂದ್ರದ್ರೋಣ ಶ್ರೇಣಿಯಲ್ಲಿ ಬರುವ ಸುಂದರ ಗಿರಿಧಾಮ. ಕೆಮ್ಮನಗುಂಡಿ ಸಮುದ್ರ ಮಟ್ಟದಿಂದ ಸುಮಾರು 1500 ಮೀಟರ್ ಎತ್ತರದಲ್ಲಿದೆ. ಇದು ಸುಂದರ ಬಾಬಾ ಬುಡನ್ ಮತ್ತು ಚಂದ್ರದ್ರೋಣಗಳಿಂದ ಸುತ್ತುವರೆದಿದ್ದು ಸಮೃದ್ಧ ಸಸ್ಯವರ್ಗ ಮತ್ತು ಅಮೋಘ ಜಲಪಾತಗಳಿಂದ ಕೂಡಿದೆ. ಚಿಕ್ಕಮಗಳೂರಿನಿಂದ ಕೇವಲ 55 ಕಿಲೋಮೀಟರ್ ದೂರವಿರುವ ಕೆಮ್ಮನಗುಂಡಿ ನೋಡುವುದೇ ಒಂದು ವಿಶೇಷವಾದ ಅನುಭವ. ಎರಡನೆಯದಾಗಿ ಮಾಣಿಕ್ಯಧಾರ.
ನನ್ನ ಎದೆಯ ಸಣ್ಣ ತೆರೆಯ ಧಾರಾವಾಹಿ ನಿನ್ನ ನೆನಪು ನಿನ್ನೆ ತನಕ ಎಲ್ಲಿ.
ಮಾಣಿಕ್ಯಧಾರ ಜಲಪಾತ ದತ್ತಾತ್ರೇಯ ಪೀಠದಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಈ ಪರ್ವತ ಶ್ರೇಣಿಯಲ್ಲಿ ಹುಟ್ಟುವ ಒಂದು ಸಣ್ಣ ಹಳ್ಳವು ಸುಮಾರು 100 ಅಡಿಗಳಿಗೂ ಮೀರಿದ ಜಲಪಾತಗಳನ್ನು ನಿರ್ಮಿಸಿದೆ. ಇದನ್ನು ನೋಡುವುದೇ ಒಂದು ರಮಣೀಯ ದೃಶ್ಯ. ಮಾಣಿಕ್ಯಧಾರ ಎಂದರೆ ಅಕ್ಷರಶಃ ಮಾಣಿಕ್ಯಗಳಿಂದ ಪೋಣಿಸಲ್ಪಟ್ಟ ದಾರ ಎಂದರ್ಥ. ಪ್ರಶಾಂತವಾದ ಮತ್ತು ಸಿನಿಮೆಯ ವಾತಾವರಣ ಹುಡುಕುತ್ತಿರುವ ಜನರಿಗೆ ಇದೊಂದು ತಕ್ಕ ಸ್ಥಳವಾಗಿದೆ. ಮಾಣಿಕ್ಯಧಾರ ಚಿಕ್ಕಮಗಳೂರಿನಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ.
ಮೂರನೆಯದಾಗಿ ಶೃಂಗೇರಿ. ಶೃಂಗೇರಿ ಪಟ್ಟಣ ಚಿಕ್ಕಮಗಳೂರಿನಿಂದ ಸುಮಾರು 90 ಕಿಲೋಮೀಟರ್ ದೂರದಲ್ಲಿ ತುಂಗಾ ನದಿಯ ತೀರದಲ್ಲಿ ಇರುವಂಥ ಒಂದು ಶ್ರೇಷ್ಠವಾದ ಮತ್ತು ಪವಿತ್ರ ಸ್ಥಳ. ಶೃಂಗೇರಿ ಬಹಳ ಪವಿತ್ರವಾದ ಧಾರ್ಮಿಕ ಇತಿಹಾಸವನ್ನು ಹೊಂದಿದೆ. ನಾಲ್ಕನೆಯದಾಗಿ ಕುದುರೆಮುಖ. Chikkamagaluru ನಗರದಿಂದ 95 ಕಿಲೋಮೀಟರ್ ನೈಋತ್ಯದಲ್ಲಿ ಕುದುರೆಮುಖ ಇದೆ. ಕುದುರೆಮುಖದಲ್ಲಿ ಕುದುರೆಯ ಮುಖಕ್ಕೆ ಹೋಲುವ ಆಕಾರದ ಶಿಖರಗಳಿವೆ ಎಂದು ನಂಬಲಾಗುತ್ತದೆ. ಆದ್ದರಿಂದಲೇ ಕುದುರೆಮುಖ ಎಂಬ ಹೆಸರು ಕೂಡ ಬಂದಿದೆ. ಈ ವಿಶಾಲವಾದ ಅಗಲವಾಗಿ ಅರಳಿದ ಪರ್ವತ ಶ್ರೇಣಿಗಳು, ಗುಹೆಗಳು, ಕಂದಕಗಳು, ಹಳ್ಳ ಕೊಳ್ಳ ಮತ್ತು ಚಿಕ್ಕ ದೊಡ್ಡ ಬೆಟ್ಟಗಳಿಂದ ಈ ಶಿಖರ ಶ್ರೇಣಿ ಕೂಡಿದೆ. ಐದನೆಯದಾಗಿ ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ karnataka ದ ಅತಿ ಎತ್ತರದ ಗಿರಿ ಶಿಖರ ಎಂದು ಖ್ಯಾತವಾಗಿರುವ ಈ ಗಿರಿಯು 6330 ಅಡಿ ಎತ್ತರದಲ್ಲಿದೆ. ಅಲ್ಲದೆ ಇದು ಹಿಮಾಲಯ ಮತ್ತು ನೀಲಗಿರಿ ಬೆಟ್ಟಗಳ ನಡುವಿನ ಅತಿ ಎತ್ತರದ ಪರ್ವತವಾಗಿದೆ. ಟ್ರೆಕ್ಕಿಂಗ್ ಮಾಡುವವರಿಗೆ ಮುಳ್ಳಯ್ಯನಗಿರಿ ಒಂದು ಪ್ರಶಸ್ತವಾದ ಸ್ಥಳವಾಗಿದೆ. ಒಂದು ಮಟ್ಟದವರೆಗೆ ನೀವು ಕಾರುಗಳಲ್ಲಿ ಅಥವಾ ಬೈಕುಗಳಲ್ಲಿ ಹೋಗಬಹುದು. ಅನಂತರ ನೀವು ಬೆಟ್ಟವನ್ನು ಏರಬೇಕು. ಮುಳ್ಳಯ್ಯನಗಿರಿಯ ಮೇಲಿಂದ ಸಿಗುವ ವಿಹಂಗಮ ನೋಟ ಅತ್ಯಂತ ಆಹ್ಲಾದಕರ. ಆರನೆಯದಾಗಿ ಹೊರನಾಡು. ಪಶ್ಚಿಮ ಘಟ್ಟಗಳ ಮಡಿಲಲ್ಲಿ ಭದ್ರಾ ನದಿಯು ಹರಿಯುವ ಒಂದು ಸುಂದರ ಸ್ಥಳವಾಗಿದೆ ಹೊರನಾಡು. ಇದು ರಾಜ್ಯ ಪ್ರಸಿದ್ಧ ಒಂದು ಯಾತ್ರಾ ಸ್ಥಳವಾಗಿದೆ. ಹೊರನಾಡು Chikkamagaluru ನಗರದಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಾಲಯವಿದೆ.
தினக்கு தினக்கு தினதில்லில்லா நான் அதுதானி தொங்குதானி தினதோ. தினக்கு தினக்கு தினதில்லில்லா நான் அதுதானி தொங்குதானி தினதோ. இரவும் பகலும் வந்தாலும் நாள் என்பது ஒன்றல்லோ, கால்கள் இரண்டு கொண்டாலும் பயணம் என்பது ஒன்றல்லோ, இதயம் இரண்டு என்றாலும் காதல் என்பது ஒன்றல்லோ. கண்ணோடு காண்பதெல்லாம் தலைவா கண்களுக்கு சொந்தமில்லை, நீ கண்களுக்கு சொந்தமில்லை.
ಏಳನೆಯದಾಗಿ ಕಲ್ಲತ್ತಿಗಿರಿ. ಕಲ್ಲತ್ತಿಗಿರಿ ಕೆಮ್ಮಣ್ಣುಗುಂಡಿ ಮುಖ್ಯ ರಸ್ತೆಯಿಂದ ಸುಮಾರು 1 ಕಿಲೋಮೀಟರ್ ನಡೆದರೆ ನೀವು ಈ ಜಲಪಾತವನ್ನು ಕಾಣಬಹುದು. ಈ ಜಲಪಾತವು ಸುಮಾರು 300 ಅಡಿ ಎತ್ತರದಿಂದ ಧುಮುಕುತ್ತದೆ. ಎಂಟನೆಯದಾಗಿ ಹೆಬ್ಬೆ ಫಾಲ್ಸ್. ಈ ಪ್ರಸಿದ್ಧವಾದ ಜಲಪಾತ ಕೆಮ್ಮಣ್ಣುಗುಂಡಿಯಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿದೆ. ಕೆಮ್ಮಣ್ಣುಗುಂಡಿಯು ಅತ್ಯಾಕರ್ಷಕ ತಾಣವಾದ ಇದು ಪ್ರವಾಸಿಗರು ಇದನ್ನು ನೋಡಲೇಬೇಕು. ಸೊ ಗೆಳೆಯರೇ, ಇದಾಗಿತ್ತು Chikkamagaluru ಜಿಲ್ಲೆಯ ವಿಶೇಷತೆ ಹಾಗೂ ಸುಪ್ರಸಿದ್ಧ ಪ್ರವಾಸಿ ತಾಣಗಳು. ಇನ್ನಷ್ಟು ಹೆಚ್ಚಿನ ಪ್ರವಾಸಿ ತಾಣಗಳು ನಿಮಗೆ ತಿಳಿದಿದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಜಿಲ್ಲೆಯ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ karnataka.